ಆಗಲಿ ನಾನಾಗಲಿ ಬಿಜೆಪಿಯವರಾಗಲಿ ಅವರು ಅವ್ರ ಅವರವ್ರ ಪಕ್ಷದ ರಾಜಕಾರಣ ಅವ್ರು ಮಾಡ್ಲಿ ಅಲ್ಲ ಅವರಿಂದ ಒಂದು ಚಿಕ್ಕ ಇನ್ನೊಂದು ದೇಶದಿಂದ ರಾಜೇಶ್ ಬೇರೆ ಅವರ ರಾಜಕಾರಣ ಅವ್ರ ಎಕ್ಸಿಸ್ಟೆನ್ಸ್ ಮೈಸೂರಲ್ಲಿ ಅವ್ರ ಜನ ಮಂಡ್ಯದಲ್ಲಿ ಅವ್ರ ಜನ ಬೆಂಗಳೂರು ಊರಿಂದ ಜನ ಇಲ್ಲಿ ಬಿ ಜೆ ಪಿಯವರು ಕಂಟೆ ಹೊಡ್ಕೊಂಡು ನಾವು ಲೀಡರ್ಶಿಪ್ ತೊಗೊಂಡೋಗಿ ನಮ್ಮ ಬಿ ಎದು ಅವ್ರು ಮರ್ಜಿ ಮಾಡ್ಕೊಳ್ಳೋದಾದರೆ ಓಕೆ ಫೈನ್ ಕಳ ಬಿಜೆಪಿ ಮದುವೆ ಮಾಡೋದಾದರೆ ಇದನ್ನು ಏನು ಬೇಕಾದ ಮಾಡ್ತಿದ್ದು ಅವರು ಅವ್ರ ಎಕ್ಸಿಸ್ಟೆನ್ಸು ಕುಮಾರಸ್ವಾಮಿ ಅವ್ರ ಎಕ್ಸಿಸ್ಟೆನ್ಸು ದಳದ ಎಕ್ಸಿಸ್ಟೆನ್ಸು ಉಳಿಸ್ಕೋಬೇಕಲ್ಲ ಅವರು ನಾನು ಅಂದ್ಕೊಂಡಿರೋದಿದ್ದು ರಾಜಕೀಯವಾಗಿ ಅವ್ರ ಎಕ್ಸಿಸ್ಟೆನ್ಸ್ ಉಳಿಸ್ಕೊಳ್ಬೇಕಲ್ಲ ಅದಕ್ಕೆ ಏನೋ ನಡೀತಾ ಇದ್ದೀವಿ ಅವ್ರು ಏನು ಬೇಕಾದ ಮಾಡ್ತಾರೆ ಈಗ ಪೆನ್ ಡ್ರೈವ್ ವಿಚಾರದಲ್ಲಿ ತಮ್ಮ ಮೇಲೆ ಆರೋಪ ಮಾಡ್ತಿದ್ದು ಪೆನ್ ಡ್ರೈವ್ ನೀವು ಅಂಚಿದ್ವಿ ಅಂತ ಆರೋಪ ನೇರವಾಗಿ ಮಾಡ್ತಿದ್ದು ಈಗ ಪ್ರೀತಂ ಗೌಡ್ರ ಮೇಲೆ ಆರೋಪ ಮಾಡಿದ್ರು ಅದೆಲ್ಲ ಈಗ ಬೇಡ ಅದೆಲ್ಲ ಆಮೇಲೆ ನೆಕ್ಸ್ಟ್ ಈಗ ನೀವು ಫಸ್ಟ್ ಪಾದಯಾತ್ರ ವಿಚಾರ ಯಾಕಂದ್ರೆ ನಾವು ಪಾದಯಾತ್ರೆಗೆ ನಾವು ರೆಡಿ ಮಾಡ್ಕೊಳ್ತಕ್ಕಲ್ಲ ಪಾದಯಾತ್ರೆ ಕೌಂಟರ್ ಏನು ಅಂತ ನಾವು ರೆಡಿ ಮಾಡ್ಕೊಳ್ತೇವೆ ನಮ್ಮ ಹತ್ರ ಮೂವತ್ತು ಸ್ಟ್ಯಾಂಡ್ ಒಂದೊಂದು ದಿನಕ್ಕೆ ನಾವು ಮಾಡಬೇಕು ಅಂತ ನಾವು ರೆಡಿ ಮಾಡ್ಕೊಳ್ತೇವೆ ನಾವು ಮಾಡಲ್ಲ ನಾವು ಅದಕ್ಕೆ ಉತ್ತರ ಕೊಡ್ಬೇಕಲ್ಲ ಅದನ್ನ ಡೀಟೇಲ್ ಪ್ಲಾನ್ ಅವ್ರದ್ದು ಅವ್ರದ್ದು ಬಂದು ಬಂದ್ಬಿಡ್ಲಿ ಈಚೆಗೆ ಪ್ಲ್ಯಾನ್ ಆಫ್ಯಾಕ್ಷನ್ ಅವರು ಪರ್ಮಿಷನ್ಗೆಲ್ಲ ಕೇಳಿದ್ದಾರೆ ಅದಕ್ಕೆ ನಾವು ಅದಕ್ಕೇನೆ ಅಂತಂದು ಪ್ರತಿದಿನ ನಾವು ಅದು ಕೇಳಬೇಕಲ್ಲ ನೀವು ಇದನ್ನು ಕೇಳ್ತಾ ಇದ್ದೀವಿ ಇದು ಉತ್ತರ ಕೊಡಿ ಅಂತ ಕೇಳಬೇಕಲ್ಲ ಅದಕ್ಕೆ ನಮ್ದು ಪ್ಲ್ಯಾನ್ ಆಫ್ಯಾಕ್ಷನ್ ಇದೆ ಸೊ ಅವ್ರದ್ದು ಅನೌನ್ಸ್ ಮಾಡಲಿ ಆಮೇಲೆ ನಮ್ದು ಅನೌನ್ಸ್ ಮಾಡಲಿ ಈಗ ಪರ್ಮಿಷನ್ ಕೊಡಲಿಕ್ಕೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ